ಭಗವತು ಅರ್ಹತೋ ಸಮ್ಮ ಸಂಬ ಮಹಾಕಾರ್ಮಿಕಾಗ ಭಗವಾನ್ ಗೌತಮ್ ಬುದ್ಧ ವಿಶ್ವದೇರ ಅಣ್ಣ ಬಸವಣ್ಣ ಪರಂಪೂಜ್ಯ ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಪದ್ಮಗಳಿಗೆ ಒಂದು ಸುತ್ತ ಇವತ್ತಿನ ದಿನ ರಕ್ತವನ್ನ ಸಂಗ್ರಹಿಸಿ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆಯುವಂತಹ ಸಂದರ್ಭ ವಿಜಯಪುರ ಜಿಲ್ಲೆಯ ಸರ್ಕಾರಿ ವೈದ್ಯಕೀಯ ವಿಶ್ವವಿದ್ಯಾಲಯ ಬೇಕಂತಕ್ಕಂಥ ಒಂದು ಹೋರಾಟ ಸಮಿತಿಯ ಅಷ್ಟೇ ಅಲ್ಲದೆ ಇಡೀ ವಿಜಯಪುರ ಜನ ಬಂಧುಗಳು ಕಳೆದ ಮೂವತ್ತೇಳು ಮೂವತ್ತೇಳು ದಿನಗಳ ಆಯಿತು ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕಂತ ಜನಸಾಮಾನ್ಯರು ಯಾವ ರಾಜಕಾರಣಿಗಳಲ್ಲ ದಿನನಿತ್ಯ ಕೂಲಿಯನ್ನ ಮಾಡಿ ಬದುಕ್ತಕ್ಕಂಥ ವ್ಯಕ್ತಿಗಳು ಮೂವತ್ತೇಳು ದಿನಗಳ ಕಾಲ ಆಯಿತು ನಮಗೆ ಸರ್ಕಾರಿ ವೈದ್ಯಕೀಯ ವಿಶ್ವವಿದ್ಯಾಲಯ ಬೇಕಂತ ಸರ್ಕಾರದಲ್ಲಿ ಬೇಡಿಕೆಯನ್ನ ಇತ್ತು ಸರ್ಕಾರದಲ್ಲಿ ಬೇಡಿಕೆ ಮೆಡಿಕಲ್ ಕಾಲೇಜ್ ವೈದ್ಯಕೀಯ ಮಹಾವಿದ್ಯಾಲಯ ಬೇಕಂತ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಬೇಕಂತ ಬೇಡಿಕೆಯನ್ನ ಇಟ್ಟು ಸರ್ಕಾರದಲ್ಲಿ ನಾವು ಬೇಡಿಕೆಯನ್ನು ಇಟ್ಟಿರೋದು ಯಾವ ಖಾಸಗಿ ಸಂಸ್ಥೆಗಳಾಗಲಿ ಯಾವ ವ್ಯಕ್ತಿಗಾಗಲಿ ನಾವು ಬೇಡಿಕೆಯನ್ನು ಇಟ್ಟಿಲ್ಲ ನಮಗೆ ಸರ್ಕಾರಿ ವೈದ್ಯಕೀಯ ವಿಶ್ವವಿದ್ಯಾಲಯ ಬೇಕಂತ ನಾವು ಬೇಡಿಕೆಯನ್ನ ಇಟ್ಟಿರೋದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮ ಓಟಗಳನ್ನು ತೆಗೆದುಕೊಂಡು ಆಯ್ಕೆ ನಡೆಸಿರ್ತಕ್ಕಂಥ ಸರ್ಕಾರದಲ್ಲಿ ಇವರು ನಮ್ಮ ಓಟುಗಳನ್ನು ತೆಗೆದುಕೊಂಡು ಸರ್ಕಾರವನ್ನು ರಚನೆ ಮಾಡಿ ಪ್ರಜೆಗಳ ಸೇವೆಗಾಗಿರ್ತಕ್ಕಂಥ ಸರ್ಕಾರನು ತಮ್ಮ ಸೇವೆ ಮಾಡತಕ್ಕಂಥ ಸರ್ಕಾರನು ತಮ್ಮ ಮನೆಯವರ ಸೇವೆ ತಮ್ಮ ಸೇವೆ ತಮ್ಮ ಮಕ್ಕಳ ಸೇವೆ ತಮ್ಮ ಕುಟುಂಬದವರ ಸೇವೆಯನ್ನು ಮಾಡತಕ್ಕಂಥ ಸರ್ಕಾರವೇ ಇವರು ಪ್ರತಿಯೊಬ್ಬ ಭಾರತ ದೇಶದ ಜನಸಾಮಾನ್ಯರನ್ನು ಸೇವಿಸುವಂತ ಸರ್ಕಾರ ಯಾವ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ ಇವರು ಈಗಾಗಲೇ ಮೂವತ್ತೇಳು ದಿನಗಳ ಕಾಲ ಆಯಿತು ವಿಜಯಪುರ ಜಿಲ್ಲೆಯಲ್ಲಿ ಈ ತರ ವೈದ್ಯಕೀಯನ ನಿರ್ಮಾಣ ಮಾಡಿ ನಮಗೆ ವೈದ್ಯಕೀಯ ಮಹಾವಿದ್ಯಾಲಯ ಬೇಕು ಸರ್ಕಾರದಂತ ಖಾಸಗಿ ಸೌಧ ಕಿತ್ತ ಬೇಡ ಖಾಸಗಿ ಅವರ ಕೈಯಲ್ಲಿ ಬೇಡ ಅಂತ ಹೋರಾಟ ಮಾಡತಕ್ಕಂತ ಹೋರಾಟಗಾರರನ್ನು ಕಾಣ್ತಾ ಇಲ್ವಾ ಹೋರಾಟ ಆದಾಗ ಜಿಲ್ಲಾ ಉಸ್ತುವಾರಿಗಳು ಸಹ ಇಲ್ಲಿ ಬಂದರು ಲೋಕಸಭೆ ಸದಸ್ಯರು ಜಿಲ್ಲೆಯ ಲೋಕಸಭೆ ಸದಸ್ಯರು ಇಲ್ಲಿ ಬಂದರು ಲೋಕಸಭೆ ಸದಸ್ಯರು ಬಂದಾಗ ಹೇಳಿದ್ರು ನಾವು ಕೇಂದ್ರ ಸರ್ಕಾರ ಜೊತೆ ಮಾತಾಡ್ತೀವಿ ನರೇಂದ್ರ ಮೋದಿ ಅವರಿಗೆ ನಿಮ್ಮ ಸಮಸ್ಯೆಯನ್ನು ತಿಳಿಸ್ತೀವಿ ನಿಮಗೆ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ತೊಡಕಿಸ್ಕೊಡ್ತೀವಿ ಅದನ್ನು ಜಾರಿ ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟರು ಹೊರಟೋದ್ರು ಆಮೇಲೆ ಜಿಲ್ಲಾ ಉಸ್ತುವಾರಿಗಳು ಬಂದರು ನಮ್ಮ ರಾಜ್ಯ ಸರ್ಕಾರ ನಮ್ಮದೇ ರಾಜ್ಯ ಸರ್ಕಾರ ಇದೆ ಮುಖ್ಯಮಂತ್ರಿಗಳು ನಮ್ಮ ಪಕ್ಷದವರೇ ಇದ್ದಾರೆ ನೀವು ಚಿಂತೆ ಮಾಡಬೇಡಿ ನಾನು ಈ ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ಮಹಾವಿದ್ಯಾಲಯ ವೈದ್ಯಕೀಯ ಮಹಾವಿದ್ಯಾಲಯ ಸ್ಥಾಪನೆ ಮಾಡ್ತೀನಿ ಅಂತ ಭರವಸೆ ಕೊಟ್ಟರು ಹೋದರು ಆದರೆ ರಾಜ್ಯ ಸರ್ಕಾರದವರ ಕೈಯಲ್ಲೂ ಆಗ್ತಾ ಇಲ್ಲ ಕೇಂದ್ರ ಸರ್ಕಾರದವರ ಕೈಯಲ್ಲೂ ಈ ಕೆಲಸ ಆಗ್ತಾ ಇಲ್ಲ ಆದರೆ ಇನ್ನೂ ಬರೋ ಯಾರಿದ್ದಾರೆ ಯಾರ ಕೈಯಿಂದ ಈ ಕೆಲಸ ಆಗುತ್ತೆ ನೀವೇ ನಮಗೆ ಸಲಹೆ ನೀಡಿ ನೀವು ಸಲಹೆ ನೀಡಬೇಕು ನಮಗೆ ಅಲ್ಲ ಸರ್ ಮೂವತ್ತೇಳು ದಿನಗಳ ಕಾಲ ಹೋರಾಟ ಮಾಡ್ತಾ ಇದ್ದೀರಾ ವಿಜಯಪುರದಲ್ಲಿ ಇಷ್ಟೇ ಇರೋದು ವಿದ್ಯಾರ್ಥಿಗಳು ಇಷ್ಟೇ ಇರೋದು ಲಕ್ಷ ಜನ ಇದ್ದಾರೆ ಓಟ್ ಬ್ಯಾಂಕ್ ನೋಡಿದಿರೋ ಲೋಕಸಭೆ ವಿಧಾನಸಭಾ ಚುನಾವಣೆಯಲ್ಲಿ ನೋಡಿದೆಯಲ್ಲ ಶಾಸಕರಿಗೆ ಎಷ್ಟು ಜನ ಓಟ್ ಆಗ್ತಾರಂತ ಹಾಗೆ ಯಾಕೆ ಬಂದಿರ ಯಾಕೆ ಅವರಿಗೆ ವೈದ್ಯಕೀಯ ಮಾಡಿದ್ದೇನೆ ಬೇಡ ಸರ್ಕಾರಗಳು ಯಾಕಂದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗಿನಿಂದಲೂ ಸಹ ಈ ದೇಶದಲ್ಲಿ ಒಂದು ಮಾರಾಟದ ವಸ್ತು ಅದನ್ನು ನೀವು ಕೇಳಬೇಡಿ ಒಂದು ಮಾರಾಟದ ವಸ್ತು ಅದನ್ನು ನೀವು ಕೇಳಬೇಡಿ ನೀವು ಕೇಳಬೇಕಾಗಿರೋದೇನು ಅಕ್ಕಿ ಪುಡಿ ಎಣ್ಣೆ ಪುಡಿ ಮತ್ತೆ ಪಡಿ ಇಂತ ಮಾತ್ರ ನೀವು ಕೇಳಬೇಕು ನಿಮಗೆ ನ್ಯಾಯ ಸಿಗುತ್ತೆ ಶಿಕ್ಷಣದ ಬಗ್ಗೆ ಆಗಲಿ ಆರೋಗ್ಯದ ಬಗ್ಗೆ ಆಗಲಿ ನೀವು ಚರ್ಚೆ ಮಾಡೋ ಆಗಿಲ್ಲ ಯಾಕಂದ್ರೆ ಈ ದೇಶದ ಸರ್ಕಾರವನ್ನ ನಡೆಸ್ತಕ್ಕಂಥ ನಾಮರ್ದರು ನಾಮರ್ದರು ನಾಯಕರು ಆ ಕೈಯಿಂದ ನಮಗೆ ಶಿಕ್ಷಣ ವ್ಯವಸ್ಥೆ ಆಗಲಿ ಆರೋಗ್ಯ ವ್ಯವಸ್ಥೆ ನನಗೆ ಉಚಿತವಾಗಿ ನೀಡಲಿಕ್ಕೆ ಸಾಧ್ಯವೇ ಇಲ್ಲ ಇದು ತದ್ದೆಯಿಂದ ಆಯಿತು ಜೀವನವನ್ನು ತ್ಯಾಗ ಮಾಡಿಕೊಂಡು ಬ್ರಿಟಿಷರನ್ನ ಈ ದೇಶದಿಂದ ಒತ್ತೋಡಿಸಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟರಲ್ಲ ಆ ಸ್ವಾತಂತ್ರ್ಯ ಹೋರಾಟಗಾರರು ಇನ್ನೊಂದು ಕೆಲಸ ಮಾಡಬೇಕಾಗಿತ್ತು ಈ ದೇಶದ ಸಂಪೂರ್ಣ ಅಧಿಕಾರ ಯಾರ ಕೈಯಲ್ಲಿ ಬಂದಿತ್ತು ಈ ದೇಶದ ಸಂಪೂರ್ಣ ಅಧಿಕಾರ ಆವತ್ತಿನ ನೆಹರು ಸರ್ಕಾರದ ಕೈಯಲ್ಲಿ ಇವತ್ತು ಹೆಸರು ಹೇಳಬೇಕಾಗುತ್ತೆ ನಾನು ನಾನು ಯಾವ ಪಕ್ಷಕ್ಕೆ ವಿರೋಧ ಮಾಡ್ತಾ ಇಲ್ಲ ಭಾರತದ ಒಬ್ಬ ಸಾಮಾನ್ಯ ಪ್ರಜೆನಾಗಿ ಮಾತಾಡ್ತಿದ್ದೆ ದೇಶ ಹೇಳಬೇಕಾಗಿದ್ದೀರಿ ಇವತ್ತು ಭಾರತ ದೇಶ ಇರಬೇಕಾಗಿದೆ ನಾವೆಲ್ಲ ಭಾರತೀಯರಿಗೆ ನಮಗೆ ಸಿಗಬೇಕಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳು ನಮಗೆ ಸಿಗಬೇಕಾಗಿದೆ ಯಾವ ಕಾಂಗ್ರೆಸ್ ಯಾವ ಬಿಜೆಪಿ ಜೆಡಿಎಸ್ ಆಮ್ ಆದ್ಮಿ ಅಂತ ನಾನು ಪಕ್ಷಕ್ಕೆ ಸೀಮಿತವಾಗಿ ಮಾಡ್ತಾ ಇರ್ತಿಲ್ಲ ನಾನು ನಾನು ಈ ದೇಶದ ಪ್ರಜೆಯಾಗಿ ಮಾತಾಡ್ತಿದ್ದೀನಿ ಈ ದೇಶದ ಜನರಿಗೆ ಶಿಕ್ಷಣ ವ್ಯವಸ್ಥೆ ಆರೋಗ್ಯದ ವ್ಯವಸ್ಥೆ ಉಚಿತವಾಗಿ ನೀಡಿ ಅಂತ ನಮ್ಮ ಬೇಡಿಕೆ ಇದೆ ಅದರ ಉದ್ದೇಶ ಈ ಸರ್ಕಾರಿ ವೈದ್ಯಕೀಯ ವಿಶ್ವವಿದ್ಯಾಲಯ ನಾವು ಯಾಕೆ ಹೋಗ್ತೀವಿ ಶಾಸಕರ ಹತ್ರ ಶಾಸಕರೇ ನಮಗೆ ಪತ್ತೆ ಕೊಡಿ ನಮಗೆ ಊಟ ಕೊಡಿ ಅಂತ ಹೋಗ್ತೀವ ಅವ್ರಿಗೆ ಯಾಕೆ ನಾವು ಮತವನ್ನ ಹಾಕಿ ಆರಿಸಿ ತಗೊಂಡಿರ್ತೀವಿ ಅವರನ್ನ ಗೆಲ್ಲಿಸ್ತೀವಿ ಅವರು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಮತಕ್ಷೇತ್ರದಲ್ಲಿ ಇಂತಹ ಒಂದು ಪವಿತ್ರ ಕೆಲಸಗಳನ್ನ ಪುಣ್ಯದ ಕೆಲಸಗಳನ್ನ ಮಾಡಲಿ ಅಂತ ಇದು ಅವರಿಗೆ ಪವಿತ್ರ ಪುಣ್ಯದ ಕೆಲಸ ಕಾಣ್ತಿಲ್ವಾ ವೈದ್ಯಕೀಯ ವಿಶ್ವವಿದ್ಯಾಲಯ ಮಾಡುವ ಪುಣ್ಯದಲ್ಲೀ ಜಿಲ್ಲಾ ಉಸ್ತುವಾರಿಗಳು ನಿಮಗೆ ನಿಮಗೆ ಸರ್ಕಾರ ಗೊತ್ತಾನೆ ಇನ್ನು ನಿಮ್ಮ ಸರ್ಕಾರ ಬಿಟ್ಟು ಬೇರೆ ಸರ್ಕಾರ ಬರ್ತಾರೆ ಅವರು ಮಾಡ್ತಾರಂತ ಭರವಸೆ ಆದರೆ ಕುಡಿ ಮುಂದೆ ಬರ್ತಕ್ಕಂಥ ಚುನಾವಣೆ ನಮ್ಮ ಸರ್ಕಾರವನ್ನು ಕೇಳಿ ನೋಡಿಸ್ತೀವಿ ಯಾರು ಮಾಡ್ತಾರೋ ಅವ್ರನ್ನ ಗೆಲ್ಲಿಸ್ತೀವಿ ನೀವೂ ಬಂದು ಸರ್ಕಾರದಲ್ಲಿ ಇರೋರು ಬಂದು ಕೇಂದ್ರ ಸರ್ಕಾರದ ಜೊತೆಗೆ ಲಿಂಕ್ ಇರೋ ತಂದಂಥ ಲೋಕಸಭಾ ಸದಸ್ಯರು ಅವ್ರೂ ಬಂದು ಈ ಕೆಲಸ ಆಗ್ತಾ ಇಲ್ಲ ಇನ್ನು ಕೈಯಿಂದ ಆಗುತ್ತೆ ನಾವೆಲ್ಲ ದುಡ್ಡು ಇಲ್ಲಿ ಬಗ್ಗೆ ಇಲ್ಲಿ ಬರ್ತಕ್ಕಂಥ ಜನಸಾಮಾನ್ಯರು ದಿನ ಮಾಡ್ತಕ್ಕಂಥ ಎಲ್ಲಾ ವ್ಯಕ್ತಿಗಳಿಂದ ದುಡ್ಡು ಕಲೆಕ್ಟ್ ಮಾಡಿ ವೈದ್ಯಕೀಯ ವಿಶ್ವವಿದ್ಯಾಲಯ ಕಟ್ಟಬೇಕಾ ನಮ್ಮ ಟ್ಯಾಕ್ಸ್ ದುಡ್ಡು ಅದು ಇವತ್ತು ನೀವೇನು ಅಧಿಕಾರ ಅನುಭವಿಸ್ತಾ ಇದು ನಮ್ಮ ಟ್ಯಾಕ್ಸ್ ದುಡ್ಡು ನಮಗೆ ಒಳ್ಳೆಯ ರಸ್ತೆ ಆಗಲಿ ಒಳ್ಳೆ ಶಿಕ್ಷಣ ಸಂಸ್ಥೆಗಳಾಗಲಿ ಆಗಲಿ ಇತರ ವೈದ್ಯಕೀಯ ವಿಶ್ವವಿದ್ಯಾಲಯಗಳಾಗಲಿ ಉಚಿತವಾಗಿ ನೀಡುವುದು ನಿಮ್ಮ ಧರ್ಮ ಅದು ಸಂವಿಧಾನ ಇರುತ್ತೆ ಏನು ಸಂವಿಧಾನದ ರಕ್ಷಣೆ ಮಾಡುವುದು ಮೊನ್ನೆ ನೀವು ಸಂವಿಧಾನದ ಆಯ್ಕೆ ಏನಿದೆ ಭಾರತದ ಜನತೆ ಆದಂತ ನಾವು ಮೂಲ ಪ್ರೀತಿಗೆ ಹೇಳುತ್ತೆ ನೀವೆಂದಾದರೂ ನಿಮ್ಮಲ್ಲಿ ಭಾರತೀಯತೆ ತೋರಿಸಿದೀರಾ ಇವತ್ತು ಹೋರಾಟ ಪುಟ್ಟಗಳು ಇವತ್ತು ಆರೋಪ ಹೋರಾಟ ಪುಟ್ಟವರು ಯಾರು ಈ ದೇಶದ ಮೂಲ ನಾಗರಿಕರು ಭಾರತ ದೇಶದ ಪ್ರಜೆಗಳು ಸಂವಿಧಾನ ರಕ್ಷಣೆ ಅಂತ ಕೈಯಲ್ಲಿ ಪುಸ್ತಕ ಇಟ್ಕೊಂಡು ಅವರ ಮೇಲೆ ಇವರು ಇವರ ಮೇಲೆ ಅವರು ಆರೋಪ ಮಾಡೋದಲ್ಲ ಕೇಂದ್ರ ಸರ್ಕಾರ ಇರಲಿ ರಾಜ್ಯ ಸರ್ಕಾರ ಇರಲಿ ಈ ದೇಶದ ಮೂಲ ನಾಗರಿಕರಿಗೆ ಮೂಲ ಪ್ರಜೆಗಳಿಗೆ ಒದಗಿಸಲಾಗಿರ್ತಕ್ಕಂಥ ಸೌಲಭ್ಯಗಳು ಒದಗಿಸಲೇ ಇದೆ ಸುಮ್ನೆ ಭರವಸೆ ಪತ್ರ ಹೋಗೋದಲ್ಲ ಲೋಕಸಭಾ ಸದಸ್ಯರೇ ಇಲ್ಲಿ ಬಂದು ಹತ್ತು ಜನ ಬಂದಿರ್ತೀರಾ ಹತ್ತು ಜನ ಎಲ್ಲ ಚೇರ್ ಮೇಲೆ ಮಂದಿರ್ದಿರಾ ನಿಮ್ಮ ಅಗ್ಗ ಪಕ್ಕದಲ್ಲಿ ನಮ್ಮಂತ ಎಲ್ಲ ನಿಂತಿರಬೇಕು ಚೈಕಾರ ಹಾಕಬೇಕು ಭೋಜನೆ ಹಾಕಬೇಕು ನಿಮ್ಗೆ ಕೂಡ ನಿಮ್ ಜೊತೆ ಫೋಟೋಗಳನ್ನು ಕ್ಲಿಕ್ ಮಾಡಿಸ್ಕೊಳ್ಬೇಕು ಭರವಸೆ ನೀಡ್ತೀರಾ ನಾನು ಮೋದಿ ಅವರ ಜೊತೆ ಮಾತಾಡ್ತೀನಿ ಇನ್ನೊಬ್ಬರು ಬರ್ತಾರೆ ನಾನು ಸಿದ್ದರಾಮಯ್ಯ ಅವರುಗಳನ್ನ ಮಾತಾಡ್ತೀನಿ ಎಲ್ಲ ಮೂರ್ಖ ಅನ್ಕೊಂಡಿದೆ ನಮಗೂ ಯಾಕೆ ಈ ದೇಶದ ಜನ ಪ್ರಶ್ನೆ ಆಗಲಿಲ್ಲ ಅಥವಾ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಶಿಕ್ಷಣ ಎಂದು ಮಾರಾಟ ವಸ್ತು ಆಗಲಿಕ್ಕೆ ಬಿಟ್ಟಾಗ ಇವತ್ತು ಅದರ ಪರಿಣಾಮದಗೋಸ್ಕರ ಇವತ್ತು ನೀವು ಇಲ್ಲಿ ವೇದಿಕೆಯನ್ನು ಹಾಕಿ ಬೇಡಬೇಕಾಗಿದೆ ಇಲ್ಲಿ ಬರುತ್ತೆ ಭಾರತದ ಒಂದು ಸಮಯ ಬರುತ್ತೆ ಕ್ರಾಂತಿ ಆಗುತ್ತೆ ಭಾರತದಲ್ಲಿ ಭಾರತೀಯರು ಎಚ್ಚರ ಬರ್ತಾರೆ ಜಾಕ್ರಿಕ್ತರಾಗ್ತಾರೆ ನಮಗೆ ಬೇಕಾಗಿರುವುದು ಶಿಕ್ಷಣ ವ್ಯವಸ್ಥೆ ಆರೋಗ್ಯ ವ್ಯವಸ್ಥೆಯನ್ನ ನಿಮಗೆ ತೇರೇ ಕೇಳ್ತಾರೆ ಅದು ಸಾನ ದಾನ ದಂಡ ಭೇದ ಏನಾದರೂ ಉಪಯೋಗಿಸಿ ನಿಮಗೆ ದೇಶ ಮಾಡ್ತಾರೆ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ದೇಶ ಅಂದ್ರೆ ಒಂದು ಪಕ್ಷಕ್ಕೆ ಸೀಮಿತ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವರು ಒಂದು ಪಕ್ಷಕ್ಕೆ ತೇಜ ಸೀಮಿತ ಆಗಿದೆ ಯಾವತ್ತೂ ಒಂದು ಪಕ್ಷಕ್ಕೆ ದೇಶ ಸೀಮಿತ ಆಗಲ್ಲ ಪ್ರತಿಯೊಬ್ಬ ದೇಶದ ನಾಗರಿಕನಿಗೆ ದೇಶ ಸೀಮಿತ ಆಗಿರುತ್ತೆ ಈ ಪಕ್ಷದವ್ರು ಬಂದ್ರೆ ಅದು ದೇಶಾಭಿಮಾನ ಆ ಪಕ್ಷದವ್ರು ಬಂದ್ರೆ ದೇಶಾಭಿಮಾನ ಇವತ್ತು ಸಂವಿಧಾನ ರಕ್ಷಣೆ ಮಾಡೋದು ಇವತ್ತು ಸಂವಿಧಾನ ರಕ್ಷಣೆ ಮಾಡೋದು ಯಾವ ರೀ ಸಂವಿಧಾನ ರಕ್ಷಣೆ ಮಾಡೋದು ಇದ್ರೆ ಇವತ್ತು ವೈದ್ಯಕೀಯ ವಿಶ್ವವಿದ್ಯಾಲಯ ಮಾಡಿ ತೋರಿಸಿರಿ ಸರ್ಕಾರದ ಒತ್ತು ಸಂವಿಧಾನ ರಕ್ಷಕರಂತ ನಮಗೆ ತಾಕತ್ತಿಲ್ಲ ಅದೂ ಸಹ ನಮ್ಮ ದೇಶದ ಶಿಕ್ಷಣ ವ್ಯವಸ್ಥೆ ಯಾವ ರೀತಿಯಾಗಿದೆ ಅಂದ್ರೆ ನಮ್ಮ ವಿದ್ಯಾರ್ಥಿಗಳ ಪ್ರಶ್ನೆನೇ ಮಾಡ್ತಾ ಇಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಬೇಕಾಗಿಲ್ಲ ವೈದ್ಯಕೀಯ ವಿಶ್ವವಿದ್ಯಾಲಯ ನಮ್ಮ ವಿದ್ಯಾರ್ಥಿಗಳಿಗೆ ಏನ್ ಬೇಕು ಅಪ್ಪ ಅಮ್ಮ ಏನೋ ಸಂಪರ್ಕ ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಇರ್ತಕ್ಕಂಥ ಪ್ರೈವೇಟ್ ಸ್ಕೂಲ್ಗಳಿಗೆ ಹಾಕ್ತಾರೆ ಅಲ್ಲಿ ವಿದ್ಯಾಭ್ಯಾಸ ಮುಗಿಸ್ತಾರೆ ಮುಂದೆ ಇಂಜಿನಿಯರಿಂಗ್ ಆಗಲಿ ಈ ಮೆಡಿಕಲ್ ಫೀಲ್ಡ್ ಅಲ್ಲಿ ಹೋಗ್ತಕ್ಕಂಥ ಹೇಳ್ತಾ ಸಂದರ್ಭದಲ್ಲಿ ಅಲ್ಲೂ ಸಹ ಲಕ್ಷಾಂತಕ್ಕೆ ಫೀಸ್ ಅನ್ನು ಕೊಟ್ಟು ಓದಬೇಕಾಗುತ್ತೆ ನಿಮ್ಮ ಕೈಯಿಂದ ಆಗುತ್ತಾ ಲಕ್ಷ ಫೀಸ್ ಕೊಡಲಿಕ್ಕೆ ಈ ದೇಶದ ಬಡವರಿಗೆ ನನ್ನ ಪ್ರಶ್ನೆ ನಿಮಕಾಗೆ ಅಂದ್ರೆ ನಿಮ್ಮ ಮಗನ ನಿಮ್ಮ ಮಗನ ನಿಮ್ಮ ಮಗಳನ್ನ ಡಾಕ್ಟರ್ ಮಾಡಲಿಕ್ಕೆ ರಾಜರಲ್ವಾ ಹೋರಾಟದಲ್ಲಿ ಭಾಗ ಹಚ್ಚಿಬಿಡ್ತಾನೆ ಈ ರಾಜಕಾರಣಿಗಳ ಸಂಚಾರ ನಾವು ರಾಜಕಾರಣಿಗಳ ಬಗ್ಗೆ ಅಭಿಮಾನ ಇರ್ಬೋದು ಏನು ನಮ್ಮೂರು ಅಂತ ನಾವು ಓದ್ತಾಕೀತಾ ಅಂತ ಇವರು ನಮ್ಮ ಕೆಲಸಗಳನ್ನೇ ಮಾಡ್ತಾ ಅಂದ್ರೆ ಇವರೇ ರಾಜಕಾರಣಿಗಳು ಇವರಾಗಬೇಕು ನಮಗೆ ಯಾವನೇ ಅವರವರು ಈ ದೇಶದ ವ್ಯವಸ್ಥೆಯನ್ನು ಹದಗೆರಿಸತಕ್ಕಂಥ ಈ ರಾಜಕಾರಣಿಗಳು ಯಾವತ್ತೂ ಈ ದೇಶದ ಶಿಕ್ಷಣ ಆರೋಗ್ಯವನ್ನು ಮಾರಾಟದ ವಸ್ತುವಾಗಿ ಆಗಿ ಅವತ್ತೇ ಇವರು ದೇಶದ್ರೋಹಿಗಳು ಜಾಗೃತರಾಗಬೇಕಾಗಿದೆ ವಿದ್ಯಾರ್ಥಿಗಳು ಒಂದು ಸಂಘಟನೆಗೆ ಒಂದು ಸಂಸ್ಥೆಗೆ ಒಂದು ಸಿದ್ಧಾಂತಿಗೆ ಸೀಮಿತ ಆಗಬೇಕ್ರಿ ನೀವು ದೇಶಕ್ಕೆ ಸೀಮಿತ ಆಗಲಿ ಒಂದು ತೇಜಸ್ವಿನಿತ್ಯ ಪ್ರಶ್ನೆ ಮಾಡಿ ನಿಮ್ಮ ಧರ್ಮ ಬೇರೆ ಆಗಿರ್ಬೋದು ನಿಮ್ಮ ಮತ ಬೇರೆ ಆಗಿರ್ಬೋದು ನಿಮ್ಮ ಜಾತಿ ಬೇರೆ ಆಗಿರ್ಬೋದು ನಿಮ್ಮ ಆಚರಣೆ ನಿಮ್ಮ ಕಲ್ಪನೆ ಬೇರೆ ಆಗಿರ್ಬೋದು ಆಗುವ ಪ್ರಕಟಕ್ಕೆ ಬೇಕಾಗಿರ್ತಂಥ ಮುಂದೆ ಗುಂಡ ಸೌಲಭ್ಯ ಇದು ಶಿಕ್ಷಣ ಆರೋಗ್ಯ ವ್ಯವಸ್ಥೆ ನಮಗೆ ತಿರುಗಾಡಿಗೆ ಓದು ನಿಮಗೆ ತಿರುಗಿಗೆ ಊಟ ಇವುಗಳನ್ನು ಕರ್ಕವ್ಯತೆಯನ್ನು ಕೊಡ್ಲಿಕ್ಕಾಗ್ತಾರ ಅಂದ್ರೆ ಈ ಸರ್ಕಾರಗಳನ್ನು ತೆಗೆದುಕೊಂಡು ಏನು ಮಾಡೋದು ನೋಡಿದ್ರು ನಮ್ಮ ಸರ್ಕಾರ ನಿಮ್ಮ ಸರ್ಕಾರ ನಮ್ಮ ನಾಯಕರು ನಿಮ್ಮ ನಾಯಕರು ನಾನು ಒಂದು ಎಚ್ಚರ ಜನಗಳಿಗೆ ಇಷ್ಟಪಡ್ತೀನಿ ಅದು ಭವಿಷ್ಯದಲ್ಲಿ ಆಗುತ್ತೆ ಆಗಲು ನನಗೆ ಗೊತ್ತಿಲ್ಲ ಆದರೆ ನಾನು ಹೇಳ್ತೀನಿ ಇವತ್ತು ನನ್ನ ಒಂದು ಕಲ್ಪನೆ ಶಕ್ತಿಯಿಂದ ನಾನೇನು ಹೇಳ್ತೀನಿ ಅಂದ್ರೆ ನಾನೇನಾದ್ರೂ ಈ ದೇಶದ ಪ್ರಧಾನಮಂತ್ರಿ ಆದ್ರೆ ನಾನು ಈ ದೇಶದ ಪ್ರಧಾನಮಂತ್ರಿ ಆದ್ರೆ ನಮ್ಮ ಭಾರತೀಯ ಸೈನ್ಯ ಏನಿದೆ ಆರ್ಮಿ ನಿಮ್ಮ ಮನೆಗಳಿಗೆ ಕಳಿಸ್ತೀನಿ ನೀವೇನು ಈ ದೇಶ ಲೂಟಿ ಮಾಡಿದಿರಲ್ಲ ಎಷ್ಟು ದುಡ್ಡನ್ನು ಕ್ಷಮಿಸ್ತಲಿಟ್ಟಿದ್ದೀರೋ ನಿಮ್ಮ ಮನೆಯ ನೆಲಮಾಡಿಯಲ್ಲಿಟ್ಟಿದ್ದೀರೆ ಮನೆ ಮೇಲಿಟ್ಟಿದ್ದೀರಾ ನೀನು ಒಟ್ಟು ಅವರು ಮುಂಗಿದೀರೋ ಎಲ್ಲರೂ ಉಲ್ಟಿ ಮಾಡಿಸ್ತೀನಿ ಆರ್ಮಿಯಿಂದ ಆರ್ಮಿ ಸೀಗ ನಿಮ್ಮ ಮನೆ ಕಳಿಸ್ತೀನಿ ನಾನೇನಾದ್ರೆ ಪ್ರಧಾನಮಂತ್ರಿ ಆದರೆ ಬರೇ ಹತ್ತೇ ದಿನಗಳಲ್ಲಿ ಇವರೆಲ್ಲ ಏನು ದುಡ್ಡು ಸಂಭವಿಸಿದಾರೋ ನಿಮ್ಮೆಲ್ಲ ಸಾಮಾನ್ಯ ಜನರ ದುಡ್ಡು ಅದನ್ನೆಲ್ಲ ಹೊರಹಾಕಿಸ್ತೀನಿ ಆದಾಯಕೆ ವೇದಿಕೆ ವಿಶ್ವವಿದ್ಯಾಲಯ ಆಗಲ್ಲ ಇವರೇನು ಶಿಕ್ಷಣವನ್ನು ಮಾರಾಟ ಮಾಡ್ತಿದ್ದಾರಲ್ಲ ಪ್ರೈವೇಟ್ ಸ್ಕೂಲು ಕಾಲೇಜುಗಳನ್ನ ಓಪನ್ ಮಾಡಿಕೊಂಡು ಲಕ್ಷ ಗತಿಯ ಫೀಸ್ ಅನ್ನ ತೆಗೆದುಕೊಂಡು ಏನು ಶಿಕ್ಷಣ ಮಾರಾಟ ಮಾಡ್ತಿದ್ದಾರಲ್ಲ ಇವರೆಲ್ಲ ಚೇಂಜ್ ಹಾಕಿ ಆ ಪ್ರೈವೇಟ್ ಶಿಕ್ಷಣ ಸಂಸ್ಥೆಗಳನ್ನ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳನ್ನ ಮಾಡ್ತೀವಿ ನಮ್ಮ ಕೈಯಲ್ಲಿ ದೇಶದ ಸೈನ್ಯ ಇದೆ ಸಾಧ್ಯ ಹತ್ತು ಕೆಜಿ ಹಚ್ಚಿ ಕೊಡೋದ್ರಿಂದ ಏನೋ ಎಂದು ಜೋಕರಿಯುತ್ತಿರೋದ್ರಿಂದ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಸಣ್ಣ ಪುಟ್ಟ ಯೋಜನೆಗಳಿಂದ ದೇಶದ ಅಭಿವೃದ್ಧಿ ಆಗಲ್ಲ ತಾಕತ್ತಿದ್ರೆ ಈ ದೇಶದಲ್ಲಿ ಶಿಕ್ಷಣ ಆರೋಗ್ಯ ವ್ಯವಸ್ಥೆ ಉಚಿತವಾಗಿ ಮಾಡಿ ತೋರಿಸಿ ಆಗಲೇ ದೇಶ ಅಭಿವೃದ್ಧಿ ಆಗುತ್ತೆ ಬರುತ್ತೆ ಸಮಯ ಸಮಯ ಬರುತ್ತೆ ಕ್ರಾಂತಿ ಆಗುತ್ತೆ ಈ ದೇಶದಲ್ಲಿ ಯಾವ ರೀತಿ ಹತ್ತೊಂಬತ್ತರ ನಲವತ್ತೊಂಬತ್ತರಲ್ಲಿ ಚೀನಾದಲ್ಲಿ ಕ್ರಾಂತಿಯಾಗಿ ಒಂದು ಪರಿವರ್ತನೆ ಆಯಿತು ಯಾವ ರೀತಿ ಹತ್ತೊಂಬತ್ತರ ನಲವತ್ತೊಂದು ಎಂಬತ್ತೆರಡರಲ್ಲಿ ಲಕ್ಷಾ ಕ್ರಾಂತಿಯಾಗಿ ಶೌರ್ಯ ಇನ್ನೊಂದು ಕಂಸ ಆಯಿತು ಅದೇ ತರ ಈ ನೇತಾರರಲ್ಲೂ ಸರ್ಕಾರ ಉರುಳಿದೆ ಯಾವ ರೀತಿ ಶ್ರೀಲಂಕಾದಲ್ಲಿ ಸರ್ಕಾರ ಉಣತ್ತೆ ಅದೇ ತರ ಈ ದೇಶದಲ್ಲೂ ಸಹ ಕ್ರಾಂತಿ ಆಗುತ್ತೆ ಈ ಭ್ರಷ್ಟ ರಾಜಕಾರಣಕ್ಕೆ ಉದ್ದು ಈ ದೇಶದಿಂದ ಹೊರಹಾಕಿ ಈ ದೇಶದ ಶಿಕ್ಷಣ ವ್ಯವಸ್ಥೆ ಆರೋಗ್ಯ ವ್ಯವಸ್ಥೆನ ಉಚಿತವಾಗಿ ಕೊಡುವಂತೆ ಈ ದೇಶದ ಜನತೆ ನಮಗೆ ಬುದ್ಧಿ ಕಲಿಸೇ ಕರೆಸ್ತಾರೆ ಅಂತ ಹೇಳ್ತಕ್ಕಂಥ ಮಾತುಗಳನ್ನು ಈ ವೇದಿಕೆಯ ಮುಖಾಂತರ ನಾನು ಹೇಳ್ತೀನಿ ಇಷ್ಟು ಹೇಳಿ ನನ್ನ ಭಾಷಣವನ್ನು ಕೊಡ್ತೀನಿ ಜೈ ಹಿಂದ್ ಜೈ ಬಾಯ್ ಕುಮಾರ್ ಪ್ರತಾಪ್ ಅವರು ಬಹಳ ಮೌಲಿಕವಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ದುರಾಡಳಿತ ನೀತಿಗಳ ಬಗ್ಗೆ ತುಂಬಾ ವಿಮರ್ಶಾತ್ಮಕವಾಗಿ ಅಷ್ಟೇ ಭಾವನಾತ್ಮಕವಾಗಿ ಮಾತಾಡಿದರೆ ಅವರಿಗೆ ನಮ್ಮ ವೇದಿಕೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ